ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ನಾನಿವತ್ತು ಡ್ರೈ ಜಾಮೂನನ್ನು ಮಾಡ್ತಾಯಿದ್ದೀನಿ. ಮಕ್ಕಳಿಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಜಾಮೂನ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬನ್ನಿ ನೋಡೋಣ ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ MTR jamun ಮಿಕ್ಸನ್ನು ತಗೊಂಡಿದ್ದೀನಿ. ಇದು ಬಂದು 180 ಗ್ರಾಮ್ ಇದೆ. ಅದರಲ್ಲಿ ನಾನು ಅರ್ಧನ ಉಪಯೋಗಿಸ್ಕೊಂಡು ಡ್ರೈ ಜಾಮೂನನ್ನು ಮಾಡ್ತಾಯಿದ್ದೀನಿ. ಈ ಥರ ಸ್ವಲ್ಪ ಅಗಲವಾಗಿರುವಂತಹ ತಟ್ಟೆ ಅಥವಾ ಬೌಲ್ ಇದ್ದರೆ ಅದನ್ನು ತಗೊಳ್ಳಿ, ಕಲಸೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಗಲ ಇದ್ದರೆ. ಅದಕ್ಕೋಸ್ಕರ ನಾನಿಲ್ಲಿ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಆಶೀರ್ವಾದ್ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕೋದ್ರಿಂದ ನೈಸಾಗಿ ಬರುತ್ತೆ ಮತ್ತು ಒಡ್ಕೊಳ್ಳೋದಿಲ್ಲ, ಚೆನ್ನಾಗಿರುತ್ತೆ. ಡ್ರೈ ಜಾಮೂನ್ಗೆ ಒಂದು 2 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ರೆ, ಮೈದಾ ಕೂಡ ಹಾಕೋಬೋದು, ಮೈದಾಗಿಂತ ಗೋಧಿ ಹಿಟ್ಟು ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಕಾಲು ಲೋಟ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲಲ್ಲಿ ಕಲಸಿದ್ರೆ ಫ್ಲೇವರೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನೋಡಿ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟಿಗೆ ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ಕಲಿಸ್ಕೋಬೇಕು. ಜಾಮೂನ್ ಮಿಕ್ಸು ಜಾಸ್ತಿ ಹಾಲು ಅಥವಾ ನೀರು ಏನಂತ್ರಲ್ಲಿ ಕಲಿಸಿದ್ರು ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪ ಇದ್ದರೆ ಸಾಕಾಗುತ್ತೆ. ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಬಾರ್ದು, ಸಾಫ್ಟಾಗಿ ಇರಬೇಕು. ನೋಡಿ ಎಷ್ಟಿದ್ರೆ ಸಾಕಾಗುತ್ತೆ, ತುಂಬ ಗಟ್ಟಿ ಇರಬಾರ್ದು ಮತ್ತು ನಾದ್ಕೋಬಾರ್ದು. ಜಾಮೂನ್ ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಕಾಲು ಲೋಟ ಆಗೋಷ್ಟು ತೊಗೊಂಡಿದ್ದೆ, ಅದರಲ್ಲಿ ಇನ್ನೂ ಸ್ವಲ್ಪ ಹಾಲು ಉಳಿದಿದೆ. ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಮೇಲ್ಗಡೆ ಹಚ್ಕೋತಾ ಇದ್ದೀನಿ, ಕೈಗೆ ಅಂಟಬಾರ್ದು ಹಿಟ್ಟು ಉಂಡೆ ಕಟ್ಟುವಾಗ ಅಂತ. ನನಗೆ ಅರ್ಧ ಪ್ಯಾಕೆಟ್ಗೆ ಇಷ್ಟು ಹಿಟ್ಟು ರೆಡಿಯಾಗಿದೆ. ಇದರಲ್ಲಿ ಒಂದು 15ರಿಂದ 20 ಮೀಡಿಯಮ್ ಸೈಜ್ ಜಾಮೂನು ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಜಾಮೂನು ಉಂಡೆಗಳನ್ನ ಕಟ್ಕೊಳ್ಳೋದಕ್ಕೆ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ನಾವು ಎಣ್ಣೆಗೆ ಹಾಕೋವಾಗ ತಟ್ಟೆಗೆ ಅಂಟ್ಕೋಬಾರ್ದು ಅಂತ ಎಲ್ಲ ಉಂಡೆನೂ ಕಟ್ಟಿಟ್ಕೋತೀನಿ, ಅದಕ್ಕೋಸ್ಕರ ತಟ್ಟೆಗೆ ಎಣ್ಣೆನ ಹಚ್ಕೊಂಡಿದ್ದೀನಿ. ಮತ್ತು ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಮಗೆ ಯಾವ ಸೈಜ್ನಲ್ಲಿ ಜಾಮೂನ್ ಬೇಕು ನೋಡಿಕೊಂಡು ನಾವು ಉಂಡೆನ ಮಾಡ್ಕೋಬೋದು. ನಾವು ಹಿಟ್ಟು ಯಾವ ಸೈಜಲ್ಲಿ ಕಟ್ಕೊಂಡಿರ್ತೀವಲ್ವ, ಅದಕ್ಕಿಂತ ಡಬಲ್ ಸೈಜಲ್ಲಿ ನಮಗೆ ಡ್ರೈ ಜಾಮೂನು ರೆಡಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಈ ಸೈಜ್ನಲ್ಲಿ ಉಂಡೆನ ಮಾಡ್ಕೊಂಡಿದ್ದೀನಿ.
ಉಂಡೆ ಎಲ್ಲ ರೆಡಿಯಾಗಿದ್ದಾದಮೇಲೆ ನಾನಿಲ್ಲಿ ಪಾಕನ ರೆಡಿ ಮಾಡ್ಕೊಳ್ಳೋಣ. ಪಾಕಕ್ಕೆ ನಾನಿಲ್ಲಿ 1/4 kg ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ ಮತ್ತು ನೀರು ಕೂಡ 1/4 ಲೀಟ್ರ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ಎರಡೂ ಒಂದೇ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ನಮಗೆ ಇಲ್ಲಿ ಯಾವುದೇ ರೀತಿ ಪಾಕ ಬರಬೇಕು ಅಂತ ಏನಿಲ್ಲ, ಸಕ್ಕರೆ ಚೆನ್ನಾಗಿ ಕರಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಷ್ಟೆ. ಇದನ್ನು ಒಂದ್ಸರಿ ಒಂದು ಸೌಟಿನ ಸಹಾಯದಿಂದ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದು ಪಾಕ ರೆಡಿ ಆಗ್ತಾಯಿದೆ. ಅಷ್ಟರಲ್ಲಿ ನಾವು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕೂಡ ಬಿಸಿಯಾಗಿದೆ. ನಾವು ಉಂಡೆ ಮಾಡಿಟ್ಕೊಂಡಿದ್ವಲ್ವ, ನನಗೆ ಇಷ್ಟು ಹಿಟ್ಟಿಗೆ ಒಂದು 23 ಆಗುವಷ್ಟು ಜಾಮೂನು ರೆಡಿಯಾಗಿದೆ. ಉರಿಯನ್ನು ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಂಡು ನಾನು ಜಾಮೂನನ್ನು ಬಿಟ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ. ಉರಿ ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೋಬಾರ್ದು, ಫುಲ್ ಕಡಿಮೆ ಉರಿನಲ್ಲೇ ಇಟ್ಟು ಅದನ್ನು ನಿಧಾನವಾಗಿ ಬೇಯಿಸ್ಕೋಬೇಕು. ಇಲ್ಲಾಂದರೆ ಒಳಗಡೆ ಎಲ್ಲ ಹಿಟ್ಟು ಹಿಟ್ಟು ಥರ ಹಾಗೇ ಇರುತ್ತೆ, ಮೇಲ್ಗಡೆ ಮಾತ್ರ ಸೀದೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ತುಂಬ ಕಡಿಮೆ ಉರಿನಲ್ಲಿ ಅದನ್ನು ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ನಾನಿಲ್ಲಿ ಮಾಡಿಡುವಂಥ ಉಂಡೆಗಳಲ್ಲಿ ಅರ್ಧ ಉಂಡೆ ಆಗುವಷ್ಟು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಜಾಮೂನನ್ನು ಕೈ ಬಿಡದೇ ಮಿಕ್ಸ್ ಮಾಡ್ತಾನೆ ಇರಬೇಕು. ಆ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಕಡೆಯೂ ಒಂದೇ ಕಲರಾಗಿ ಜಾಮೂನು ಬೇಯುತ್ತೆ. ಇಲ್ಲಾಂದರೆ ಒಂದು ಕಡೆ ವೈಟ್ ಇರುತ್ತೆ, ಕೆಳಗಡೆ ಎಲ್ಲ ಬ್ರೌನ್ ಆಗಿಬಿಡುತ್ತೆ. ಈ ಥರ ಮಿಕ್ಸ್ ಮಾಡ್ತಾನೆ ಇದ್ದರೆ ಒಂದೇ ಸಮವಾಗಿ ಎಲ್ಲ ಕಡೆಯೂ ಒಂದೇ ಸೈಜಾಗಿ ಬೆಂದಿರುತ್ತದು. ಜಾಮೂನು ಬೆಂದಿದ್ದಾಗಿದೆ. ಈಗ ನಮ್ಮ ಪಾಕ ಕೂಡ ರೆಡಿಯಾಗಿದೆ. ನೋಡಿ, ಈ ಥರ ಚೆನ್ನಾಗಿ ಕರಗಿ ಸ್ವಲ್ಪ ಕಲರ್ ಬ್ರೌನ್ ಕಲರ್ ಥರ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಜಾಮೂನ್ ಪಾಕ ರೆಡಿಯಾಗಿದೆ ಅಂತ. ಇದಕ್ಕೆ ಒಂದೆಳೆ ಪಾಕ ಆ ಥರ ಎಲ್ಲ ಏನು ಬೇಕು ಅಂತ ಏನಿಲ್ಲ, ಸ್ವಲ್ಪ ಗಟ್ಟಿ ಪಾಕ ಬರಬೇಕು ಅಷ್ಟೆ. ಪಾಕನ ನಾನು ಸ್ಟವನ್ನು ಆಫ್ ಮಾಡಿಕೊಂಡು ಪಾಕ ಬಿಸಿ ಇರುವಾಗಲೇ ಜಾಮೂನನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬಿಸಿ ಇರುವಾಗಲೇ ಹಾಕ್ಕೊಂಡ್ರೆ ಜಾಮೂನು ಚೆನ್ನಾಗಿ ಪಾಕನ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅದು ಪಾಕ ಹೀರ್ಕೊಳ್ಳೋದಕ್ಕೆ ನಾನು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಟೈಮ್ ಇತ್ತು ಅಂತಂದರೆ ಅದನ್ನು ಬಿಡಬೇಕು. ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೀನಿ. ನಾನಿಲ್ಲಿ ಕೊಬ್ಬರಿಯನ್ನು ಪುಡಿ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿಯನ್ನು ಸಿಪ್ಪೆ ತೆಗೆದು ಇದನ್ನು ಈ ಥರ ಪೀಸ್ ಪೀಸಾಗಿ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಿದ್ದೀನಿ.
ನೋಡಿ, ಈ ಥರ ಪುಡಿ ಮಾಡಿದ್ರೆ ನಮಗೆ ಕೊಬ್ಬರಿ ಪುಡಿ ರೆಡಿ ಆಗುತ್ತೆ. ಹೊರಗಡೆ ಎಲ್ಲ ತರೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ಒಂದು ಪ್ಲೇಟ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕೊಬ್ಬರಿ ಪುಡಿ ಕೂಡ ಅಂಗಡಿನಲ್ಲಿ ಸಿಗುತ್ತೆ. ನಮಗೆ ಮಾಡಲಿಕ್ಕಾಗೋದಿಲ್ಲ ಅಂದರೆ ಅಂಗಡಿನಲ್ಲೂ ತೊಗೋಬೋದು, ಅಥವಾ ಮನೆಯಲ್ಲೇ ಸುಲಭವಾಗಿ ಕೊಬ್ಬರಿ ಹೇಗಿದ್ರೂ ಇದ್ದೇ ಇರುತ್ತಲ್ವ, ಈ ಥರ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ 1 ಅವರ್ ನೆಂದಿರುವಂಥ ಜಾಮೂನನ್ನು ಕೊಬ್ಬರಿ ಪುಡಿನಲ್ಲಿ ಹೊರಳಿಸ್ಕೋತಾ ಇದ್ದೀನಿ. ನಮ್ಮ ಡ್ರೈ ಜಾಮೂನ್ ರೆಡಿ ಆಗ್ತಾಯಿದೆ. ಈ ಥರ ಎಲ್ಲ ಉಂಡೆಗಳನ್ನು ನಾನು ಕೊಬ್ಬರಿ ಪುಡಿನಲ್ಲಿ ಹೊರಳಿಸಿ ತೆಗೆದಿಟ್ಕೋತೀನಿ. ಕೋಲ್ಡ್ ಇಷ್ಟಪಡೋದಿದ್ದರೆ ಫ್ರಿಜ್ನಲ್ಲಿ ಸಹ ಇಟ್ಟು ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇಲ್ಲ ಅಂದರೆ ಹಾಗೇನೂ ತಿನ್ಬೋದು. ನೋಡಿ, ರುಚಿ ರುಚಿಯಾದ ಜ್ಯೂಸಿಯಾದಂತಹ ಡ್ರೈ ಜಾಮೂನು ತುಂಬಾ ಚೆನ್ನಾಗಿರುತ್ತೆ. ಕೆಲವರಿಗೆ ಅದರ ರಸದ ಜೊತೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಅಂಥವ್ರಿಗೆ ಈ ಥರ ಡ್ರೈ ಆಗಿ ಮಾಡಿಕೊಟ್ರೆ ಡ್ರೈ ಜಾಮೂನು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆಲ್ರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Thanks for watching.